ಅದ್ದೂರಿಯಾಗಿ ವೀರಭದ್ರೇಶ್ವರ ಜಾತ್ರೆ ರಥೋತ್ಸವಕ್ಕೆ ಸಂಭ್ರಮದ ತೆರೆ. ಹುಲಸೂರು ಪಟ್ಟಣದ ರಥ ಮೈದಾನದಲ್ಲಿ ಶುಕ್ರವಾರ ನಡೆದ ಪಟ್ಟಣದ ಇತಿಹಾಸ ಪ್ರಸಿದ್ಧ ವೀರಭದ್ರೇಶ್ವರ ಜಾತ್ರೆ ರಥೋತ್ಸವಕ್ಕೆ ಸಾವಿರಾರು ಭಕ್ತರು ಸಾಕ್ಷಿಯಾದರು. ಬಳಿಕ ಸಂಪ್ರದಾಯದಂತೆ ವೀರಭದ್ರೇಶ್ವರ ದೇವರ ಭಕ್ತ ಹುಲಸೂರು ಶ್ರೀ ಶಿವಾನಂದ ಸ್ವಾಮೀಜಿ ರಥ ಹತ್ತುತ್ತಿದ್ದಂತೆ ರಥೋತ್ಸವಕ್ಕೆ ಚಾಲನೆ ದೊರೆಯಿತು. ರಥವು ಸಂಗಮೇಶ್ವರ ದೇವಾಲಯದಿಂದ ಹಾದಿ ಬಸವಣ್ಣ ದೇವಾಲಯದವರೆಗೆ ಎಳೆಯಲಾಯಿತು. ರಥ ಎಳೆಯುವ ಭಕ್ತರಿಂದ ಕರತಾಡನ ಜೈಘೋಷ ಕೇಳಿಬಂದವು. ನಂದಿಕೋಲು, ಬ್ರಾಸ್ ಬ್ಯಾಂಡ್, ಯುವಕರ ನೃತ್ಯ, ಹಲಗೆ ವಾದ್ಯ ತಂಡಗಳ ಆಕರ್ಷಕ ಪ್ರದರ್ಶನಗಳು ರಥೋತ್ಸವಕ್ಕೆ ಮೆರುಗು ನೀಡಿದವು. ಈ ವೇಳೆ ಸಿಡಿ ಮದ್ದುಗಳನ್ನ ಹಾರಿಸಲಾಯಿತು. ರಥೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಿಂದ ನೂರಾರು ಭಕ್ತಾದಿಗಳು ಪಾಲ್ಗೊಂಡು ರಥ ಸಾಗಿ ಬರುವ ವೇಳೆ ಭಕ್ತರು ಕಲ್ಲು ಸಕ್ಕರೆ, ಕಾರಿಕ, ವಿವಿಧ ಹಣ್ಣುಗಳು ಸೇರಿದಂತೆ ನಾಣ್ಯಗಳನ್ನು ರಥದತ್ತ ಎಸೆದರು. ಗುರುವಾರ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಗುಗ್ಗಳ ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಿತು. ದೇವಸ್ಥಾನದ ಹತ್ತಿರ ಸ್ಥಾಪಿಸಿದ್ದ ಅಗ್ನಿಕುಂಡಕ್ಕೆ ಹಾರಕೂಡ ಶ್ರೀ ಚನ್ನವೀರ ಶಿವಾಚಾರ್ಯ ಮತ್ತು ಹುಲಸೂರು ಶ್ರೀ ಶಿವಾನಂದ ಮಹಾಸ್ವಾಮೀಜಿಯವರು ಪೂಜೆ ಸಲ್ಲಿಸಿದರು. ಅಗ್ನಿಕುಂಡದ 5 ಪ್ರದಕ್ಷಿಣೆ ಹಾಕುವ ಮುಖಾಂತರ ಸಾವಿರಾರು ಭಕ್ತರು ದೇವರ ಪಲ್ಲಕ್ಕಿ ಜೊತೆ ಅಗ್ನಿ ತುಳಿದು ಪುನೀತರಾದರು. ಮೆರವಣಿಗೆಯಲ್ಲಿ ಸಕಲ ವಾದ್ಯಗಳೊಂದಿಗೆ ಪುರುವಂತರು ವೀರಭದ್ರ ದೇವರ ಕುರಿತು ಒಡಪುಗಳನ್ನ ಹೇಳುತ್ತಾ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಮೆರವಣಿಗೆ ನಡೆಸಿದರು. ಮೆರವಣಿಗೆಯಲ್ಲಿ ನೂರಾರು ಭಕ್ತರು ಶಸ್ತ್ರ ಹಾಕಿಸಿಕೊಂಡು ದೇವರಿಗೆ ಭಕ್ತಿ ಸಮರ್ಪಿಸಿದರು. ಬಿಗಿ ಭದ್ರತೆ. ರಥೋತ್ಸವಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ರಥ ಮೈದಾನ, ದೇವಸ್ಥಾನ ಮುಂಭಾಗ ಹಾಗೂ ಪ್ರಮುಖ ವೃತ್ತಗಳಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಹೆಚ್ಚುವರಿ ಪೊಲೀಸರನ್ನ ನಿಯೋಜಿಸಲಾಗಿತ್ತು.
ಈ ವೇಳೆ ಶಾಸಕ ಶರಣು ಸಲಗರ, ವಿರಕ್ತ ಮಠದ ಶಿವಾನಂದ ಸ್ವಾಮೀಜಿ, ವೀರಭದ್ರೇಶ್ವರ ದೇವಾಲಯದ ಪಂಚ ಸಮಿತಿ ಅಧ್ಯಕ್ಷ ಕಾಶಿನಾಥ ಪಾರಶೆಟ್ಟಿ, ಉಪಾಧ್ಯಕ್ಷ ಚಂದ್ರಕಾಂತ ದೇಟ್ನಿ, ಕಾರ್ಯದರ್ಶಿ ಬಂಡೂರಾವ ಪಿ ಪಾಟೀಲ, ಸಹ ಕಾರ್ಯದರ್ಶಿ ಕಾಶಿನಾಥ ಕೌಟೆ, ಮಲ್ಲಪ್ಪ ದಬಾಲಿ, ಓಂಕಾರ ಪಟ್ನೆ, ಬಾಬುರಾವ ಬಾಲಕುಂದಿ, ಸೂರ್ಯಕಾಂತ ಪಾರಶೆಟ್ಟಿ, ರಾಜಕುಮಾರ ನಿಡೋದಿ, ಬಸವರಾಜ್ ಕಿಂಡಿಮಠ, ಸಿದ್ರಾಮ ಟೀಳಿ, ಶಿವರಾಜ್ ಪಾರಶೆಟ್ಟಿ, ವೀರಪ್ಪ ಪಾಂಚಾಳ, ಜಗನ್ನಾಥ ದೆಟ್ನೆ, ಅನಿಲ ಬೂಸಾರಿ, ಲತಾ ಶಾಂತಕುಮಾರ ಹಾರಕೋಡಿ ಮತ್ತು ಸುಧೀರ ಕಾಡಾದಿ, ದೇವೇಂದ್ರ ಬೋಪಳಿ, ಸಂಜೀವ ಏಕಲೂರಿ, ಹುಲಸೂರು ಪೊಲೀಸ್ ಠಾಣೆಯ ಪಿಎಸ್ಐ ಶಿವಪ್ಪ ಮೇಟಿ, ಸಿಬ್ಬಂದಿಗಳಾದ ಶರ್ಪುದ್ದೀನ್, ಧನ್ರಾಜ್ ಬಾಲಕುಂದಿ ಮತ್ತು ಸಮಸ್ತ ಸಿಬ್ಬಂದಿಯವರು ಭಾಗವಹಿಸಿದ್ದರು. ಸುಪ್ರಭಾತ ನ್ಯೂಸ್, hulsoor.
ಕರ್ಪೂರ ಹರಣಿಗೆ ತಪ್ಪಾಲಿ ಬೆಳಗಿರಿ ಓಂ ಓಂ ಓಂ. ಪೂಜೆಗೆ ಸಾರ ಭುಜಗ ವಿಭೂಷಗೆ ಮಾಲಾ ಚಿರಾಗಿ ಶಿವನಿಗೆ ಓಂ ಓಂ. ಮೇರೆ ಕರ್ಪೂರದಾರುತಿ ಮರ್ಪೂರ ಹರಣಿಗೆ ತಪ್ಪಾಲಿ.